ಹೆಂಗ ಅಂತ ಅದನ್ನ ಅಲ್ಲೇ ನಿಂತಿಲ್ಲ ನಾನು, ಎಲ್ಲಾರ ಬಂದೇನೆ.
ಅದನ್ನ ನೋಡ್ಬೇಕು. ಅಲ್ಲೆಲ್ಲಿ ನಿಂತಿ ನೀ ಫೋನ್ ತರಾಕ್ ಬಂದೆ, ಅದು ಹೋತು.
ಫೋನ್ ತರಕ್ ಬಂದ್ರೆ ಕೊಡ ಹೊತ್ಕೊಂಡೆ ನಾನು. ಅದ ಅವ್ನ ಕುಕ್ ಕಡ್ದದ್ದ ಓ ಓಡ್ದ ಓಡ್ತದ. ಎಲ್ಲಿ ಮಲ್ಲಿಗೆ ಹೂವಿನ ಗಿಡದಾಗ ಐತೆ, ಏನು ಮಾಡೈತೆ? ದೊಡ್ಡ ಸರ್ಪ ಯಪ್ಪ ಅದು.
ಅದಕ್ಕ ನಾ ಬ ಅದನ್ನ ನೋಡಿ ನನಗೆ ಫೋನ್ ತೊಗೊಂಬಾ ಅಂತ, ಅದನ್ನ ನೋಡ್ಕೊತ ನಿಂತು ಫೋನ್ ತೊಗೊಂಬಾ ಅಂತ ಹೇಳ್ಬೇಕು, ನಾ ತಂದು ಕೊಡ್ತದ.
ಅದು ಕಣ್ ಮುಚ್ಚ ಕಣ್ ತೆಗಿಗೊಡ್ದ ಇದಾತ.
ಅದ ಅದನ್ನ ಬಿಟ್ಟು ಅಲ್ಲಿ ಹೋಗೋದ್ ಕೆಲಸ ಏನ್ ತರಾಕ ಕಣ್ಣು ಮುಚ್ಚಿ ಕಣ್ಣು ತೆಗೊಡ್ದ
ಇವು ಕುಕ್ಕಾಕ್ ಹೋದ. ನಾ ಅಲ್ಲೇ ನಿಂತು ಒದರ್ಲಿಲ್ಲ ನಿನ್ನ.
ಒದರಿದಿಪ್ಪ, ಒದರಿ ನೀ ಆ ಕಡೆ ಬಂದೆ, ಅದು ಹೋತು. ಇಷ್ಟ ನಿಂತ್ಕೊಂಡ ನೋಡ ನೋಡಿದ್ರೆ ಏನಾಕತ್ತ, ಅದು ಹೋಗೋದು ಕಾಣ್ತತ್ಲ. ಈಗೇನ್ ಏನ್ ನೋಡ್ತಿ ಅದನ್ನ ಎಲ್ಲಿ ಐತಿ ನೋಡ್ತಿ? ಅದು ಭಾಳ ತಪ್ಪು ಕಲ್ಪನೆ. ಯಾವಾಗಾದ್ರೂ ಅದ್ ನಿನಗೆ ಚಟ ಐತಿ, ಬಿಟ್ಟು ಬದಕ್ನ ಓಡಿ ಫೋನ್ ತರಾಕ್ ಓಡಿ ಹೋಗುದು, ಫೋನ್ ತರಾಕ್ ಓಡಿ ಹೋಗುದು ಅಲ್ಲ, ಮೊದಲು ನೋಡ್ಬೇಕು ಅದನ್ನ ಯಾಕಡೆ ಐತಿ ಏನತ್ತ.
ಫೋನ್ ತರಕ್ ಹೋಗೋದಲ್ಲ, ನೋಡಿನಿ ಅದನ್ನ.
ಬದಕ್ನ ಒಳಗ್ ಹೋಗಿತ್ತಂದ್ರ ನೋಡಿದಿ, ಫೋನ್ ತರಾಕ್ ಓಡಿ ಹೋದಿ, ಅದು ಹೋತು. ಇಷ್ಟ ಯಾಕಡೆ ಹೋತ ಅನ್ನೋದು ಬೇಕಲ್ಲ. ನಿನ್ ಭೂಮಿಯಾಗ ಬಾಳೆ ಮಾಡು ಲೆಕ್ಕ ಇಲ್ಲ ನಿನಗೆ ಅದೆಲ್ಲ
ಅಯ್ಯಪ್ಪ, ಈ ಹಾವು ಬಂದ್ ಗಂಡಗ ಹೆಂಡತಿಗೆ ಜಗಳ ಹಚ್ಚಿ ಹೊಕ್ಕಾವ ನೋಡ್ರಿ ಇವು.
ಇಲ್ಲ. ನೀ ಹಂಗ ಮಾಡ್ತಿ, ಅದ ಏನ್ ಯಾಂಬಲ್ ನಿಂದ.
ಅದು ಸುಮ್ಮಿರ ಒಂದಿಟ್ಟ ನಾ ಹೇಳ್ತೇನೆ, ಒಂದು ಸ್ವಲ್ಪ ಸಮಾಧಾನ ತಾಳ್ಮೆ ಅನ್ನೋದು ಇರ್ಬೇಕು.
ನಾ ತಾಳ್ಮೆನೆ ಅದನ್ನ ಟೆನ್ಷನ್ ತಗೊಂಡ್
ಅದು ಕರಿ ಕೊ ಅಲ್ಲಿ ಇಷ್ಟು ಪಿಳಿಗಳಿದ್ದು ಕರಿ ಕೋಳಿ ಕುಕ್ಕಾಕ್ ಹೋತದ. ಕುಕ್ಕಾಕ ಹೋಗೋಣ.
ಎಲ್ಲಾರ ಇರ್ತದ.
ಈ ಬೈದಕ್ಕೆ ನಾನ ಮರ್ತನಿ.
ಹೋಲ್ ಬಿಡು ಮತ್ತೆ.
ಇಲ್ಲೇ ಬಂದೈತಿ, ಇಲ್ಲಿ ಅದ್ರ ಇದು ಮೂಡಿರ್ತಾವ ಬಾ. ಹೊಳ್ಳ್ಯಾಡಿ ಇಷ್ಟು ಕೋಳ್ಗಳು ಈ ಕಡೆ ಬರ ಅಂತಲೇ ನಾನು ಕೋಳಿ ಕಡಿಯಾಕತ್ತೈತಿ ಅಂತ ನಾ ಮಾಡೇನಿ. ಇದು ಕುಕ್ಕಾಕ್ ಹೋತ್ ನೋಡಿ ಕರಿ ಕೋಳಿ. ಕರಿ ಕೋಳಿ ಕುಕ್ಕಾಕ್ ಹೋಗೋಣಂತ್ಲೇನ ಹೊಳ್ಳಿ ಓಡ್ತದ. ಅನಾವತ್ತ ಐತೆ ವೆಂಕಟೇಶ್, ಅದೇನು ಹಾವು ಸಣ್ಣದಿಲ್ಲ ಮತ್ತು.
ಏನ್ ಮಾತಾಡ್ರಿ ಏನಾಗುದು, ಅದು ಎಂಥದೈತೆ ಅನ್ನೋದು ಯಾರಿಗ್ ಗೊತ್ತು.
ನಾ ನೋಡಿಲ್ಲ, ನನ್ನ ಕಣ್ಣಿಗೆ ಕಂಡೈತಿ.
ಅದ ನೋಡಿಪ, ನೀ ನೋಡಿ ಇಲ್ಲ ಅಂತ ಹೇಳುದಿಲ್ಲ ನಾ. ಅದನ್ನ
ಇಲ್ಲಿ ಹೆಂಗ್ ಕಾಣಿಸ್ತೈತಿ ಹೇಳದೆ? ನನ್ ಕೂಡ ಜಗಳ ಮಾಡಿದಿರಿ ನಗುದು.
ಜಗಳ ನೀ ನೋಡಿ ಇಲ್ಲ ಅದನ್ನ.
ನಮ್ಮ ಮನೆ ಹೊಳ್ಳಿ ಹೋತ, ಅದಕ್ಕೆ ಭಾಳ ಸಮಯ ಕಾಣಿಸ್ಲಿಲ್ಲ, ಮೋತಿ ಕಾಣಿಸ್ಲಿಲ್ಲ ನನಗೆ ಅದ್ರದ.
ಅದು ಹೊಳ್ಳಿ ಹೋದಗಳೇನು ಅಲ್ಲಿ ಹೋಗತ್ತೆ ಇಲ್ಲಿ ಹೋಗತ್ತೆ, ಅದನ್ನ ನೋಡ್ಬೇಕಲ್ಲ ಅಂತ ನಾ ಅಂತ ಮತ್ತು ನಿಂದ ನಿಂದ ಹೊಳ್ಳಿತ್ತು ಹೊಳ್ಳಿತ್ತು ಎಲ್ಲಿ ಹೊಳ್ಳಿ
ಇಲ್ಲ, ನಾ ತಗೊಂಡಿಲ್ಲ.
ಆಯಿ ಅದು ತಗೊಂಡಿಲ್ಲ ನೀನು.
ಮಮ್ಮಿ. ಏ, ಲಕ್ಷ್ಮಿ, ನೀವು ಹಾಕಿರಲ್ಲ? ಅವ್ರ ಹಾಕ್ಯಾರಪ್ಪ.
ಮಾಡಿ ಮಾಡಿ.
ನನ್ನ ಹಾಕ್ತಾಳ ಆಕಿ.
ನಾಳೆಗ್ ಹೋಗ್ತಿ ಅಮ್ಮಿ?
ಹ್ಮ್ ನಾಳೆಗೆ ಹೋಗ್ತೀನಿ.
ಒಮ್ಮೆ ನಾಳೆ ಒಮ್ಮೆ ಯಾವಾಗ ಬರ್ತೀಯ?
ಶನಿವಾರ.
ನಾಳೆಗೆ ಹೋಗ್ಯಾ ಒಂದ್ ತಿಂಗಳು ಬಿಟ್ಟ.
ಮತ್ ಪಾರ್ಟಿ ಮಮ್ಮಿ ಯಾವಾಗ ಮಾಡಕ್ ಮಮ್ಮಿ ಬರ.
ನಾಳೆ ಅಲ್ಲಿ ಊಟ ಐತ್ ಹೋಗ್ರಿ.
ಹಾ, ಇಲ್ಲೆಲ್ಲ ಒಡ್ನಿ ಐತಲ್ಲ, ಒಡ್ನಿ ಕೊಡ್ ನನ್ಗೆ.
ಅದನ್ನ ಪಾರ್ಟಿ ದನ ಪಾಲ ಅಂತ ಆಗಲ್ಲ.
ಈಗ ಹಾಕೊಂಡ ನೋಡು.
The pant ಹಾಕೊಂಡಿ.
ನಮ್ ಹುಡುಗರು ಕೇಕ್ ತಗೊಂಬಂದಾರ. ನಮ್ದು ವೆಡ್ಡಿಂಗ್ ಆನಿವರ್ಸರಿ ಐತಿಲ್ಲ, ಗೊತ್ತಾನೆ ಇಲ್ಲ. ಇವೇನ ಇವಕ್ಕೂ ರೊಕ್ಕ ಮನ್ಯಾಗ
ಹಾ.
ಎಲ್ಲ ಹಂಗ ಕೊಡ್ತಾರ.
ತಗೊಂಬಂದ
ನಮ್ ತಲೆಗೆ ಹಾಕೋಕ ನಾ ಹಾಕೊಂಡ್ ನೋಡಿದ್ಮೇಲೆ ಹಂಗ ದರಾಕ್ ಹಾಕೊಂಡಿದ್ದನ. ಇದು ಪಾಟ್ ಅನ್ಸು ಪಾಟಿ
ಅದು. ಯವ್ವಾ, ಎಷ್ಟ್ ರೊಕ್ಕ ಖರ್ಚು ಮಾಡ್ಯಾರ ಇವ್ರ.
ಬಾಳ ಆಗ್ಯಾವ ಒಮ್ಮೆ.
ನಿಮ್ಮ ನಿಮ್ಮ
ರೊಕ್ಕ ಬರ್ತಾವ ಮಗಗೆ, ಎಲ್ಲಾರು ಎಬ್ಸ್ತಾನ ಅವಾಗ
ಯಾರು ನಾ ತಗೊಂಡಿಲ್ಲ.
ಯಾರು ಎಬ್ಸ್ತಾನ? ಯಾರ್ಯಾರ ಮ್ಯಾಗ ಹಾಕಿ ಬಿಡುದು, ಯಾರ್ಯಾರು ಎಬ್ಸ್ತಾರ, ಯಾರ್ಯಾರ ಮ್ಯಾಗ ಹಾಕಿ ಬಿಡುದು.
ಎಲ್ಲಾರು ಎಬ್ಸ್ತಾನ ಮಗ, ಜಾತ್ರೆ ಮಾಡ್ತಾನ.
ಯಾರು ನೀ ನೀ ತಗೊಂಡಿದ್ದು ಮೊನ್ನೆ ನಾ ಮ್ಯಾ ಹಾಕ.
ತಗೋಬೇಡ್ರಿ ಅಂತ ಹಿಡಿಬೇಡ್ರಿ.
ಅವರು
ಹ್ಮ್
ಹೇಳಿ ಇಸ್ಕೋರಿ, ಹತ್ತು ಸಾವಿರ ಬೇಕಾದ್ರೆ ಕೊಡ್ತಾರ.
ಏ ಸಾವಿರ ಬೇಕಲ್ಲ ಇಲ್ಲಿ ಯಾರ್ಗಾರ?
ನಾ ಏನ್ ಹೇಳತ್ತಾನ, ನಕಲಿ ಮಾಡ್ಬೇಡ್ರಿ, ಹಂಗ ಹಿಡಿಬಾರ್ದು. ನಾ ಏನ್ ಹೇಳ್ತಾನ,
ಏ ಇಲ್ಲಿ ಇಸ್ಕೋರ. ಏ ಎದಾಪ ಬೇಕತ್ ನೋಡ.
ತಗೊಂಡಿಲ್ಲ ಅವ್ರ. ನೀನ ಎಲ್ಲಿ ಇದನ್ ಮಾಡಿ ಮಾಡಿ ಏನೇನ್ ತಗೊಂಬಂದಿರಿ ಇಷ್ಟ
ಹೊರ ನಡ್ರಿ, ಹೊರ ಕಟ್ಟಿ ಮೇಲೆ.
ರೊಕ್ಕ ಖರ್ಚು ಮಾಡ್ತಾರಲ್ಲ.
ಇದಪ್ಪ ಇಲ್ಲೇ.
ಹಾ, ಮಿಂಚ್ ಎಲ್ಲ ಇಲ್ಲಿ, ಮಿಂಚ್ ಎಲ್ಲಾ ಕಡೆ ಬರುತ್ತೆ.
ಅಯ್ಯ ಏನಾಗಲ್ಲ ಬೇರೆ ಟಾಪ್ ಅನ್ಸುತ್ ಬೇಡ.
ಕಸ ಹೊಡ್ಯಾಕ್ ಬರ್ತತಿ.
ಬೇಡ ನಾನು ಎಲ್ಲ ಮಮ್ಮಿಗೆ
ಅದು ಅಪ್ಪನ ಕಿರೀಟಿ ಕೊಡ್ತೀನಿ,
ಲಕ್ಷ್ಮಿ, ಲಕ್ಷ್ಮಿ,
ಹಾಕುದು ಅವನ.
ಮಮ್ಮಿಗೆ ಹಾಕೋದು ಅದನ್ನ.
ನಾಳೆ
ನಾನು ಇವ್ರು ಹನ್ನೆರಡು ಗಂಟೆಗೆ ಎತ್ರಿ ಅಂತ ಅಂದಿಲ್ಲ, ಫೋನ್ ಹಚ್ತಾರೇನೋ ಇವ್ರು ಅಂತ ನಾ ಅನ್ಕೊಂಡೇನಿ.
ಬಾಯ್. ಹಾಯ್.
ಏನು ಹ್ಯಾಪಿ?
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ
ಆ ಕಡೆ ಬಿಳಿ ಕಲರ್ ಇತ್ತು.
ಇದನ್ನೆಲ್ಲ ಹೆಂಗ್ ಹ್ಯಾಪಿ ಆನಿವರ್ಸರಿ
ನಿಮ್ ಹೆಸರು ಹಾಕ್ಸಿಲ್ಲ ಅವ್ರು, ಜಾಗನೇ ಇಲ್ಲ.
ಜಾಗನೇ ಇಲ್ಲ.
ದಿನಾಕರು ಹಾಕ್ಸಿಲ್ಲ.
ಕ್ಯಾಂಡಲ್ ತಂದ್ರಲ್ಲ. ಏ ಕ್ಯಾಂಡಲ್ ಎಲ್ಲಪ್ಪ.
ಕ್ಯಾಂಡಲ್ ಎಲ್ಲ ಬೆಳಿಗ್ಗೆ ಕ್ಯಾಂಡಲ್ ಕ್ಯಾಂಡಲ್.
ಏ ಎಲ್ಲ ನಂದು ನೀ ಹಾಕುದಿಲ್ಲ ಮಮ್ಮಿ.
ಹ್ಮ್.
ಓ
ಇದು ಇದನ್ನ ನೀ ಹಾಕೋ ಮಮ್ಮಿ.
ಹ್ಮ್
ತಮ್ ಹಾಕೋ ಮಮ್ಮಿ.
ನಟ್ಟ ರಟ್ಟ ನಟ್ಟ.
ಇದನ್ನ ತಲೆ ಮೇಲೆ ಹಾಕೋ ಮಮ್ಮಿ. ದಪ್ಪ ಇದನ್ನ ನೀ ಹಾಕೋ. ದಪ್ಪ ಒಳಗ್ ಹಾಕೋ.
ನಮ್ಗ ಗೊತ್ತಿಲ್ಲ ನೋಡ್, ನಾವ್ ಇಷ್ಟ ಇದಾದ್ರ
ಹಂಗಲ್ಲ.
ಏ,
ಕೆಡ್ಸಿ. ಹ್ಮ್ ಸರಿ.
ಕ್ಯಾಪ್ಚರ್ ಆಗತ್ತೆ ಎಲ್ಲ.
ಹಾ
ಹಾ, ಹೌದ. ಮಮ್ಮಿ ಹಾಕೋ.
ಪಾಟ್ ಅನ್ಸೋ ನಾನೇ.
ಏ ಎಲ್ಲ ಮನಿ ತುಂಬ ಮಿಂಚ.
ಪಾಟ್ ಅನ್ಸೋ ನಾನೇ.
ಹಾ, ಹಂಗ್ಯಾಕ್ ಮಾಡ್ತೀವಿ?
ಫ್ಯಾನ್ ಹರ್ಸ್, ಫ್ಯಾನ್ ಫ್ಯಾನ್ ಹರ್ಸ.
ಪ್ಯಾನಾಸ. ಏ
ಫ್ಯಾನ್ ಹಾಕ್ತಾನೆ, ಲೈಟ್ ಹಾಕ್ತಾನೆ.
ಕುರ್ಚಿ ಕುರ್ಚಿ
ಟೇಬಲ್ ಮುಂದಕ್ಕೆ ಸರ್ಸರಿ.
ನಂಗೆ ಏನ್ ಮಾತಾಡ್ಬೇಕ ಗೊತ್ತಾಗಲ್ಲ.
ಮಮ್ಮಿನ ಹತ್ತಕ್ಕೆ ಇಲ್ಮೆ
ಲೈಟ್ ಹೋದವನ
ಫ್ಯಾನ್ ಹಾಕ್ಸಿದ್ವಿ.
ಫ್ಯಾನ್ ಹಾಕೈತೆ.
ಬೆಳಕ್ ಕಡಿಮೆ ಆತನ.
ಏ ಬಿಡ,
ಅದಾವಮ್ಮೆ ಕರೆಂಟ್ ಅದಾವ.
ಕೇಕ್ ತೋರಿಸ್ತೇನೆ ನಿಂದ್ರಿ.
ದೂರ ಹೋಗ್ಬಾರ್ದು.
ಏ ಹತ್ತ ಬಿಡುವ ತಡಿ.
ಅಷ್ಟ ಬಿಡ, ಸುಸ್ತತ.
ಕೇಕ್ ತೊಗೊಂಬಂದಾರೆ, ಚಾಕ್ಲೇಟ್ ಕೇಕ್. ಇಷ್ಟರು ರೊಕ್ಕ ಸೀರೀಸ್ ತೊಗೊಂಬಂದಾರ ಅಂತ ಏನಂತ ನಮ್ಗೆ ಒಂಚೂರು ಐಡಿಯಾನೇ ಇಲ್ಲ ಇದ್ರ ಬಗ್ಗೆ. ನನ್ ಬ್ಲೌಸ್ ಹೊಲಿಯಾಕತ್ತಿದ್ನಿ, ನಮ್ಮ ಮನೆಯವ್ರ ಇಲ್ಲ ಹನ್ನೆರಡು ಗಂಟೆಗಿನ ಎಚ್ಚರ ಇರ್ಬೇಕಂತ ಹೇಳಿ ಹೇಳಿದ್ರು ಅವ್ರ.
ಹನ್ನೆರಡು
ನಾನ್ ಅನ್ಕೊಂಡೇನಿ ಇವ್ರ ವಿಶ್ ಏನಾರು ಮಾಡ್ತಾರೇನೋ ಅಂತ ಹೇಳಿ ನಾ ಅನ್ಕೊಂಡೇನಿ.
ಹನ್ನೆರಡು ಗಂಟೆಗೆ ಬರ್ಬೇಕಂದ್ರಿ.
ಬಟ್ ಅವ್ರ ಕೇಕ್ ತಗೊಂಬಂದಾರ, ಅವ್ರು ಮಕ್ಕೊಂಡಿರ್ತಾರ ಆ ಟೈಮಲ್ಲಿ. ಹಂಗಾಗಿ ಮಳಿ ಸ ಮಳಿ ಬರೋಂಗಾಗೈತಿ. ಆದ್ರೂ ಊರಾಗ ಹೋಗಿ ಮೂರ್ ಕಿಲೋಮೀಟರ್ ಐತಿ ಮನಿಯಿಂದ ಊರ, ಅಲ್ಲಿ ಹೋಗಿ ಕೇಕ್ ತಗೊಂಬಂದಾರ.
ಅಪ್ಪನ ದೋಸ್ತರು ಪೇಡೆ ತೊಗೊಂಬಂದಿದ್ರು, ಪೇಡೆ ತಿಂದು ಬಂದಿವಿ ಮತ್ತು.
ಅದ್ ನಿಮ್ಗೊಮ್ಮೆ ನಮ್ ಹೊಟ್ಟೆ ತುಂಬೈತಿ ಎಲ್ಲ ಅಲ್ಲಿ.
ಈಗ ಒಂದ್ ಕಿಲೋ ಅರ್ಧ ಇಷ್ಟು ತಿಂದು ಬಂದಿವಿ.
ಅವ್ನ್ ಕೊಡ್ಬೇಕು. ಅವ್ ಇನ್ನ ಶಾವತ್ ನೋಡಮ್ಮಿ. ಎಲ್ಲಿ ಶಾವತ್ತು ಗೊತ್ತಿಲ್ಲ.
ಹಚ್ಲೆ?
ತಪ್ಪನ್ಸ್ಲ್ಯಾನ ಇಲ್ಲ ನಾ ಅನ್ಸ.
Happy anniversary wedding day mummy ದಡಪ್ಪ.
ನೀವು ಅಲ್ಲಿ ಅನ್ಸ ಅಂದ್ರ ಅನ್ಸಿರ್ ನಾ ಆ ಕಡೆ.
ಅನಸ ದಡಪ್ಪ ಮ್ಯಾಗ ಅನಸ.
ಎಸ್.
ಹಾ
ಏ
ಚಪ್ಪಾಳ್ರಿ ನಿಮ್ಮನ್ನ.
ಹಾ.
ಏ ಬಲೂನ್
ನಾ ಏನ್ ಟಪ್ ಟಪ್
ಇದ್ಯಾಕಾಗವಲ್ದು?
Happy anniversary day mummy ದಡಪ್ಪ.
ಹಾ, ತಪ್ಪನ್ಸ್ಲ್ಯಾ.
ಹಾ, ಅಯ್ಯ ಅನ್ಸ ಬರು ಅನ್ಸ.
ಅದೇನ?
ಮಿಂಚಿನ ಮೇಲೆ ಬೀಳತ್ತದ.
ಹಾ
ಓ, ಇದಕ್ಕೆಲ್ಲ ಆಯ್ತಾ ಇದು?
ಹಾ, ಇದ್ರಾಗ ಇನ್ನ ಐತಿ
Thank you ಪಾ, thank you, thank you.
ಸರಿ,
First time ನಮ್ದು ಆನಿವರ್ಸರಿ ನಾವೆಲ್ಲ ಡೇ ಮಾಡ್ಕೋತಿದ್ವಿ, ಬಟ್ ಇಷ್ಟು ಇವ್ರು ಸರ್ಪ್ರೈಸ್ ಆಗಿ ನಮ್ದು ವೆಡ್ಡಿಂಗ್ ಆನಿವರ್ಸರಿ ಈ ತರ ಸೆಲೆಬ್ರೇಷನ್ ಮಾಡ್ತಾರ
ನೋಡಿ. ನನ್ ಕೈಯಾಗ ಬರ್ಬೇಕಲ್ಲ.
ನೀನಪ್ಪ
ಕನ್ಸಲ್ಲೂ ಅನ್ಕೊಂಡಿರ್ಕಿಲ್ಲ.
ಅನ್ಲಿಲ್ಲ ಹೋತಂಗ ಅಂತ ಹೇಳ.
Happy wedding, thank you.
Happy wedding.
thank you, thank you.
ಪಾರ್ಟಿನ ಕೊಟ್ಟಿಲ್ಲ ಅವ್ರು.
ಕೊಡ್ತಾರ ಕೊಡ್ತಾರ ಶಾಂತ.
ಏನ್ ಕೊಡ್ತಾರ?
ಶಾಂತ ಶಾಂತ ಕೊಡ್ತ.
Shyam Shyam.
Mummy ಫ್ರಿಜ್ನಾಗ ಇಟ್ಬಿಡಿ, ಈಗ ತಿಂದು ಬಂದಿ ನಾವು. ಒಂದ್ ಸ್ವಲ್ಪ ಟೆನ್ಷನ್ ನೀವು ಫಸ್ಟ್ ನೀವು ತಿನ್ಬಿಡಿ.
ನೀವು ತಿನ್ಸ್ರಿ ನೀವು.
ಫೋನ್ ತಡಪ್ಪ.
ನಿಂದ್ರ ದಡಾಪ ಮತ್ತೆ ದಡಾಪ ಕೊಡ್ಬೇಕಲ್ಲ ಹೆರ್ಚಿ.
ಸರಿ ಸರಿಪ್ಪ, ಸರಿ ಇಟ್ಟ.
Happy wedding anniversary Venkatesha.
ಸ್ಕೋಪ್ ನೀ ತಿನ್ಸ.
ಓ,
ತಡಿ
ನೀ ತಿನ್ಸ ಹಿಂಗದ.
ಫೋಟೋ ಹೊಡಿವ,
ತಡಿ, ಫೋಟೋ ಐತಿ ಐತಿ.
ನಮ್ಗ ಗೊತ್ತಿಲ್ಲ.
ಆ ಡ್ಯಾಪ್ ಕಾಕ.
ಕಟ್ ಮಾಡು.
ಮತ್ತೆ ಹೊಸ್ತಾನ.
ಇಲ್ಲ ಹೊಡಿ, ಆ ಕಡೆ ದೂರ್ಲಿಂದ ಹೊಡಿ, ಅಡ್ಡ ಹಿಡ್ದು ಹೊಡಿ, ಅಡ್ಡ ಹಿಡ್ದು ಹೊಡಿ.
ತಡಿ ತಡಿ,
ಈಗ ಹೆಂಗ ಇದನ್ ಮಾಡಿರ್ ನೋಡ, ಹಂಗೆಲ್ಲಾನು ಹೇಳಿದ್ ಮತ್ ಕೇಳ್ಬೇಕು, ಶಾನ್ಯಾರ ಆಗ್ಬೇಕು.
ಇವ್ ಬ್ರಾಸ್ಲೆಟ್ ಇಟ್ಕೊಡ್ರಪ್ಪ.
ಇದೇ ಭಾಳ ಸರಿ ಮಾಡ್ಬೋದು ಕಬ್ಬನ.
ಹಚ್ತೇನಂತ.
ಅಡಿಯಪ್ಪ ಹೊಳ್ಳಿ ಹಸ್ನ ತಡಿ ಅಟ್ಟ.
ಇವನ ಸು ಸು ಸುದ್ದಿ ಆಗು ಆಗುದಿಲ್ಲ ಮತ್ತ ಅದ್ ಮಾಡಾಕ.
ಕರಿಬು
ನೀನ್ ಹೆಂಗ್ ಮಾಡ್ಕೋತಿ?
ಋಷಿ ಮಾಡಿ ಹೇಳ.
ಇದನ್ನ ಇದನ್ನಿಟ್ಟು
ಅಪ್ಪ ಹೊಳೆ ಹಚ್ತಾನ ತಡಿ.
ಇದು ತಗೋಬರಪ್ಪ.
ಇಲ್ಲ, ನೀವು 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 ತಿನ್ಸ್ರಿ
ಇದು ತಿನ್ನು.
ಫಸ್ಟ್ ನೀವು ತಿನ್ಸಿ.
ಮದ್ದರತ್ತಿದ್ರ ಒಳಗೆ ಹ್ಞೂ ಅಲ್ಲಿ ಅನ್ಲಿಲ್ಲ, ಇಲ್ಲಿ ಹೆಂಗಂತ ಟಬ್ಬು ನಂಗೆ.
ಅಯ್ಯ,
ಏ ಅದೇ ಅದ್ಮೇಲೆ ಹೋದ್ರೆ
ಸರಿ ಸರಿ.
ಸರಿ, ಅವ್ರಿಬ್ರು ತಿನ್ಸ್ತಾರೆ.
ಹ್ಞೂ
ಕ್ಲಿಯರ್ ಬರೋಲ್ಲ.
ಪೋಸ್ಟ್ ಹೊಲ್ದಕತ್ ನಂದು.
ಹ್ಞೂ ತಿನ್ಸ್ಬಾ.
ಎಲ್ಲ ನಿನ್ ಫೋನ್ ಹಿಡ್ಕೊಂಡ್ರೆ ಚಲೋ ಬರೋದು.
ಹ್ಞೂ
Thank you.
ನಿನ್ನ ಪುಣೆ ಆಟ ಚಲೋ ನೋಡಿ
ಏ, ನನ್ನ ಫೋನೇ ಬಂದಿಲ್ಲ.
ನೋಡು.
ನಾನು ಐಸ್ ಕ್ರೀಮ್ ಮಾಡೀನಿ ಬೈಟ.
ಹೊಡಿ ಫೋಟೋ ಹೊಡಿ. ಬರ್ತೀರಿ ಮನೆ.
ಹ್ಮ್ ನಿಂದ್ರ.
ಹ್ಮ್
Thank you ಪಾ.
ಬಟ್ ನಿಂಗ
ಹ್ಞೂ ಹಂಗೆ ಫೋಟೋ ಹೊಡಿವ. ಹ್ಞೂ ಸರಿ. ಹ್ಞೂ ಹೊಡಿ.
ತಗೋ ಲಕ್ಷ್ಮಿ.
ಹೊಡೆದ್ರ
ಸರಿ.
ಹೊಡೆದೆ.
ಹಾಂ,
ಯಾಕ ನೀ ಹೊಡೆದು ನಂಗೆ ಬಿಡು, ಕ್ಲಿಯರ್ ಬರುವಲ್ಲ ನಾನು.
ಬಾ ಲಕ್ಷ್ಮಿ. ಅಲ್ಲಿ ನಿಮ್ಮ ಅಕ್ಕ ತಿನ್ಸು.
ಇದ್ರಾಗ ಕ್ಲಿಯರ್ ಬರೋವಳು.
ಇಲ್ಲ, ತಿಂತೀನಿ ನಾನು. ಹಂಗ ಹಿಡಿಯೋ.
ಹೊಡಿ ಫೋಟೋ ಹೊಡಿ.
ಹ್ಞೂ ಕ್ಲಿಯರ್ ಬರ್ತಾವಲ್ಲ.
ಹ್ಮ್, ನೀ ಅಕ್ಕಿ ತಿನ್ಸು. ಅಕ್ಕಿ ಒಂದು ಹಿಡಿ. ನೀ ಅಕ್ಕಿ ಹಿಡಿ.
ನಂಗೆ ತುಟಿಗೆ ಹಚ್ಚಿ.
ಹಂಗೆ ಹಿಡ್ದಿದ್ದು ಹೊಡಿ. ಹ್ಞೂ ಬಾಪ.
ಮಮ್ಮ ಬಿಡಲ್ ತಗೋಬಪ್ಪ.
ಹ್ಞೂ ಹೊಡಿ.
ನಾವಲ್ಲ ನಾ ಇಟ್ಟೋದು ತಿಂದೇವಲ್ಲಿ.
ಹ್ಞೂ
ಸ್ವಲ್ಪ ಸ್ವಲ್ಪ ತಿನ್ಬೇಕ್ರಿ.
ಸರಿ. ಹ್ಮ್
ಹ್ಞೂ ಬರ್ರಿ.
ನೀನು ತಿಂತಿ?
ಹೋಗ್.
ಹ್ಞೂ ಇದನ್ನ ತಗೋ ಇಲ್ಲ. ತಿನ್ಸು.
ನನ್ ಕೂಡ ಮಾತಾಡಕ್ ಹೋಗ್ಬೇಡಿ.
ಹ್ಞೂ ಹ್ಞೂ
ಹೇಳಿದ್ ಮಾತ್ ಕೇಳ್ತೀನಿ ಅಂದ್ರ ಅಷ್ಟ. ಹೇಳಿದ್ ಮಾತ್ ಕೇಳ್ತಿಲ್ಲ.
ಹಾಂ, ಕೇಳ್ತಾನ ಕೇಳ್ತಾನೆ.
ಸೋಳ.
ಅಷ್ಟು ದೂರ ಯಾಕೆ ನಿಂತಿಯಲ್ಲ ನೀ?
ಮಮ್ಮಿ ಮಗ ಮಕ್ಕಳ. ಯಾಕೆ ನೀನ ನೀವು ನೀವು
ಆಕೆ ತಿನ್ನಿಸ್ತಾಳ ತಗೋ ಆಕೆ.
ತಡಿ ತಡಿ.
ತಗೋಪ, ತಿನ್ ತಿನ್ರಿ.
ನೋಡಿ. ಹಾಂ.
ರಿಟರ್ನ್ ಹಾಕೋ ಅವನ್ನ.
ಹ್ಞೂ ಹ್ಮ್ ಬಾರೋ, ನೀವು ಹೋಗ್ಬೇಕು ಬಾ.
ನೀವು ನೋಡಿ.
ನನ್ನ ಫ್ಲ್ಯಾಶ್ ಹತ್ತೊಳ್ತದ, ಬಾಯಿಗೆ ದೊರಕಬೇಡ್ರಿ.
ಹಿಂಗೆ ಮ್ಯಾಕ್ ಹಿಡಿ.
ಎಲ್ಲ ನಿನ್ ನಿನ್ ಫೋನೇ ಹುಡ್ಕೊಲ್ಲ.
ಹ್ಞೂ, ಹೊಡಿ. ಏರ್ ಹೊಡ ಹೊಡ ಹೊಡ.
ತಿನ್ನುವಂಬಿಟ್ಟು
ಈ ಕಣ್ಣು ನೋಡ. ಹ್ಞೂ.
ವಿಡಿಯೋಸ್ ಕ್ಲಿಯರ್ ಆಗಿ ಬಂದಾವು ಇದು ಫೋಟೋ.
ಹ್ಮ್ ಹಿಡಿಯುವ ಹೊಡಿ.
ಹ್ಮ್ Good morning Venkatesha, very good morning Rukmini ಅನ್ಬೇಕ.
ಒಮ್ಮೆ ನನಗೆ ಇದು ಸಿಟ್ಟು ಬಂದತಿ.
ಈಗ ಸೆಟ್ ಯಾಕೆ ಬಂದೈತಿ?
ಚಾ ಮಾಡಿ ಕೊಡ್ಲಾರ್ದ.
ಚಾ ಮಾಡ್ಕೊಲಾರ್ದಕ್ಕ. ನಾನಿವತ್ ನಾನಿವತ್ತ ಊರಿಗೆ ಹೊಂಟೇನಿ.
ನಾನ ಮಾಡಿ ನೋಡಿ ಹಿಟ್ಟು ಬಾ.
ಹಳ್ಳಿಯೊಳಗಿದ್ದು ನಾವು ಕಾಯಿಲಲ್ಲಿ ನೀರು ಕಾಸ್ತೇನೆ ನೋಡ್ರಿ. ನಾನ ಚಾ ಕ ನಮ್ಮ ಮನೆಯವ್ರು ಚಾ ಮಾಡಿ ತೊಗೊಂಬಂದಾರ. ನೀರು ಹಾಕಿ ಇಲ್ಲಪ್ಪ, ನೀ ನೀ ಚಾನ ಕುದಿಸಿರೋದಿಲ್ಲ, ಹಾಲಿನ ಸ್ಮೆಲ್ ಹಂಗೆ ಬರ್ತಿರ್ತೈತಿ. ಪುಣ್ಯ ಕೊಟ್ಟು ಸೀರೆ ಅದೇನ ಆರ ಮೊಳ ಮೂರ ಮೊಳ ಇಷ್ಟ ಆದ್ರತ್ ಮೂರು ಮೊಳ ಆರು ಮೊಳನ ಕಮೆಂಟ್ ಹಾಕ್ರಿ. ಮೈ ಒಂದು ಮುಸ್ತೈತೆ ಅನ್ನೋದು ಬಿಟ್ಕೊಟ್ಟ ದಿಮಾಕ್ ತೋರ್ಸಿದ್ರಂತ ಹಂಗಾತ್ ನನ್ನ ಬಾಳೆ. ನೋಡ್ದ ಬುರುಗ್ ಹೋಗಿಲ್ಲ ಅದು ಹಾಲಿಂದ ಹಿಂಗೆ ಹಚ್ಚಾಕಸು. ನೀವಾರು ಹೇಳ್ರಿ ಒಂದಿಟ್ಟು.
ಏಯ್, ಕುಡಿತಿದ್ರ ಕುಡಿ, ಕುಡಿಲಿಕ್ಕ ಇಡಲ್ಲಿ ಮತ್ ಕುಡ್ದ.
ಕೊಡಿಲಿಲ್ಲ ಅಂದ್ರೆ ಈಡಲ್ಲಿ. ಇದಾದ್ರ ಮೂಗುತಿ ಚಂದಗತ್ತಿಲ್ಲ ಹೇಳ್ರಿ ನನ್ಗೆ. ನಂಗೆ ಮೂಗುತಿನ ಒಂದಲ್ಲ ಯಾಕೋ ನನ್ನ ಮಗು ನನ್ನ ಮಗುಗೆ ಯಪ್ಪ ಚಾ ಭಾಳ ನಾ ಚಾ ಕುಡಿತೇನೆ ಅಂತ ಹೇಳಿರ್ಕಿಲ್ಲಲ್ಲ. ಏನೋ ನಮ್ಮ ಮನೆಯವ್ರು ಕಾಶಾರ್ ಚಾ ಒಟ್ಟಿನಲ್ಲಿ. ಬರ್ರಿ ಚಾ ಕುಡೀನಂತ. ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇಲ್ಲೇ ಪಕ್ಕದ ಹೊಲ್ದವ್ರದ್ದು ಮದುವೆ ಐತಿ, ನಮ್ಮ ಯಜಮಾನ್ರು ಜಳಕ ಮಾಡಿ ಮದುವೆಗೆ ಹೋಗ್ತಾರ. ನಾನು ಊರಿಗೆ ಹೋಗ್ತೇನೆ ಫ್ರೆಂಡ್ ಅವರಿಗೆ, ಫ್ರೆಂಡ್ ಮನೆಯಲ್ಲಿ ಮದುವೆ ಐತಿ. ಚಾ ಕುಡಿತೇನೆ ನಾನು ಸಿಗ್ತೇನೆ. ನಾನು ಲೋಕಾಪುರ ಹೊಂಟೆ ನೋಡ್ರಿ.
ನಡಿ
ಈಗ ಕೊಡ.
ನಡಿ, ಹಾಕ್ತೀರ ಕೊಡ್ತ ನಡಿ. ಯಾಕೆ ಅಲ್ಲಿ ವಾದಿಂದ ಕೊಡಾಕ ಹೋಗಿಲ್ಲ?
ಅಲ್ಲೇ ಏನ?
ನಡಿ.
ಅಯ್ಯಯ್ಯ, ಇದನ್ನ ಒಳಗೆ ಇಟ್ನಿ.
ಏನು?
ಹಾಲು ಮಜ್ಜಿಗೆ ಚೇಂಜ್ ಕೊಡ್ಬೇಕಿಲ್ಲ.
ಎಲ್ಲೂ ಕೊಡ್ತೀನಿ. ಅದ್ರ ಅದ್ರ ಇಟ್ಟು ಹಾಲಿನ ಇದ್ರ ಇಟ್ಟು.
ಇವತ್ತಿನ ಲಾಗ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ನಮ್ಮ ಹುಡುಗರು ಸರ್ಪ್ರೈಸ್ ಕೊಟ್ಟಿದ್ದು ನಿಮ್ಗೆ ಏನು ಅನಿಸ್ತಂತ ಹೇಳ್ರಿ. ನಾನು ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಲೋಕಾಪುರಕ್ಕೆ ಯಾಕೆ ಹೊಂಟೇವಿ ಅಂಥೇಳಿ ನೆಕ್ಸ್ಟ್ ಲಾಗಲ್ಲಿ ಬರ್ತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿ, ಸಪೋರ್ಟ್.
ನಾನಿಲ್ಲಿ ಸೀರೆ ಫೋಟೋ ಹಾಕಾಕತ್ತೇನಿಲ್ಲ. ಇವು ಇಳಕಲ್ಲ ಪ್ಯೂರ್ ಸಿಲ್ಕ್ ಸಾರಿ. ಇವಕ್ಕೂರಲ್ಲಿ ಆರು ಸಾವಿರದಿಂದ ಶುರು ಆಕ್ಕೈತಿ ಮತ್ತು ಹನ್ನೆರಡು ಸಾವಿರ ಹೀಗೆಲ್ಲ ರೇಟ್ ಶುರು ಆಕ. ಕ್ವಾಲಿಟಿ ಹೆಂಗೆ ಇರ್ತಾವಲ್ಲ ಅದ್ರ ತಕ್ಕಂತನ ರೇಟ್ ಇರ್ತಾವೆ. ಪ್ಯೂರ್ ಸಿಲ್ಕಲ್ಲಿ ಗೊತ್ತಲ್ರಿ, ಭಾಳಷ್ಟು ನಮೂನಿ ಅದಾವೆ. ನಿಮ್ಗೆ ಯಾರಿಗಾದರೂ ಬೇಕಂದ್ರೆ ನನ್ನ ನಂಬರ್ನ ಏನು ಡಿಸ್ಪ್ಲೇ ಮಾಡಾಕತ್ತೀನಲ್ಲ, ಈ ನಂಬರ ನಂದು, ಅದಕ್ಕೆ ವಾಟ್ಸಪ್ ಮಾಡಿರಿ. ಕೆಲವರಿಗೆ ಪ್ಯೂರ್ ಸಿಲ್ಕ್ ಇಷ್ಟ ಆಕಾವ, ಕೆಲವರಿಗೆ ಅದರಲ್ಲಿ ಏನು ಕಾಪಿ ಮಾಡಿರ್ತಾರಲ್ಲ ಆ ಸೀರೆ ಇಷ್ಟ ಆಕಾವ. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ, ಬಡವರಿಗೆ ಪ್ಯೂರ್ ಸಿಲ್ಕ್ ಅಂತೂ ತೊಗೊಳಕ್ಕೆ ಆಗಂಗಿಲ್ಲ. ನನ್ನ ಹತ್ರನೂ ಒಂದು ಪ್ಯೂರ್ ಸಿಲ್ಕ್ ಸಾರಿ ಇಲ್ಲ, ನಾನು ಸೇಲ್ ಮಾಡ್ತೇನಂತಂದ್ರೂ. ಈಗಿಲ್ಲೇ ತೋರ್ಸಾಕತ್ತಿರೋದು ಹ್ಯಾಂಡ್ಲೂಮ್ ಸೀರೆ ಇವ. ಹ್ಯಾಂಡ್ಲೂಮ್ ಪ್ಯೂರ್ ಕಾಟನ್ ಸೀರೆ. ಪ್ಯೂರ್ ಕಾಟನ್ ಸೀರೆ ರೇಟ್ ಜಾಸ್ತಿನೇ ಇರ್ತಾವೆ, ಎರಡು ಸಾವಿರದ ಮ್ಯಾಗ ಇರ್ತಾವೆ, ಕೆಲವೊಂದು ಮೂರು ಸಾವಿರ ಇರ್ತಾವೆ, ಅವಕ್ಕೂರಲ್ಲೂ ಹೀಗೆಲ್ಲ ಇರ್ತಾವೆ. ನಿಮ್ಗೆ ರೇಟ್ ರೀಸ್ನೇಬಲ್ ಅನ್ಸಿದ್ರೆ ನೀವು ಆರಾಮ್ಸೆ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಗೆ ಇದರಲ್ಲಿ ಇಷ್ಟ ಆದ್ರೆ ಇವನ್ನ ತೊಗೊಂಡು ಸ್ಕ್ರೀನ್ಶಾಟ್ನ ಕಳಿಸ್ಬೋದು. ಈಗ ಇಲ್ಲಿ ಫೋಟೋ ಶೇರ್ ಮಾಡಾಕತ್ತೇನಿಲ್ಲ, ಇವು ಪ್ಯೂರ್ ಇಳಕಲ್ ಸಾರಿ, ಸಿಲ್ಕ್ ಸಾರಿ. ಇವು ರೇಟ್ ಬಂದು ಹದಿಮೂರು ಸಾವಿರ ರೂಪಾಯ್ದು ಮ್ಯಾಗ ಅದಾವ. ನಾನು ರೇಟ್ ಅದೇನು ನೋಡಿಲ್ಲ, ಅಂದ್ರೆ ಸ್ವಲ್ಪ ಅಷ್ಟು ಏನೋ ಹಿಂಗೆ ಸ್ಕ್ರೋಲ್ ಮಾಡೋ ಮುಂದಷ್ಟು ನೋಡಿದೆ ನಾನು. ಹದಿಮೂರು ಸಾವಿರದ ಮ್ಯಾಗಂತೂ ಪಕ್ಕಾ ಅದಾವ. ನಿಮ್ಗೆ ಇಷ್ಟ ಆದ್ರೆ ನೀವು ತೊಗೋಬೋದು, ಯಾಕಂದ್ರೆ ಭಾಳಷ್ಟು ಈಗ ಮದ್ವೆ ಸೀಸನ್ ಅಲ್ರಿ, ಹಾಗಾಗಿ ಪ್ಯೂರ್ ಸಿಲ್ಕ್ ಇಷ್ಟಪಡೋರು, ರಿಚ್ ಫ್ಯಾಮ್ಲಿಯವ್ರು ತೊಗೋತಾರ. ಅವು ಪ್ಯೂರ್ ಸಿಲ್ಕಲ್ಲೂ ಬಾ ಭಾಳಷ್ಟು ಸೇಲ್ ಆಗ್ಯಾವ. ಒಬ್ರು ಉಡುಪಿಯವ್ರ ಮೇಡಮ್ ರೆಗ್ಯುಲರ್ ಕಸ್ಟಮರ್ ಅವ್ರು. ಅವ್ರು ಪ್ಯೂರ್ ಸಿಲ್ಕ ಮತ್ತು ಹ್ಯಾಂಡ್ಲೂಮ, ಪವರ್ಲೂಮ ಎಲ್ಲ ಕಾಟನ್ ಸೀರೆ ಭಾಳ ಇಷ್ಟಪಡ್ತಾರೆ ನಮ್ಮ ಕಡೆದ್ದು. ತೋರ್ಸಾಕತ್ತಿರೋದು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ ಮತ್ತು ಇವು ಕಾಟನ್ ಸೀರೆ ನೋಡಿರಿ, ಇವು ಇಳಕಲ್ ಸಾರಿ. ನಾನು ಇಳಕಲ್ ಸಾರಿ ಮತ್ತು ಮೈಸೂರು ಸಿಲ್ಕ್ ಸಾರಿ ಎಲ್ಲ ಥರದ ಸಾರಿನೂ ಸೇಲ್ ಮಾಡ್ತೇನೆ, ಇಂಟ್ರೆಸ್ಟ್ ಇದ್ದವ್ರು.